ಅಂದ್ರೆ ಮುದ್ದೆ ಮಾಡೋಂತ ಚಾಲೆಂಜ್.
ಹಿಂಗೆ ಏ
ಮುಂಚೆನೆ ಕೇಳ್ಬಿಡ್ತೀನಿ, ಮುದ್ದೆ ಮಾಡೋದ್ ಬರ್ತದೆ?
ಒಂದು ಕ್ಯಾಮ್ರಾ ನೋಡಕ್ ಆಯ್ತಾ ಇಲ್ಲ.
ಡವ್ ಮಾಡ್ಬೇಕು, ಈ ರೇಂಜ್ ಅಲ್ಲೆಲ್ಲ ಮಾಡಬಾರ್ದು.
ಈ ತರ ಇವಾಗ ಚೆನ್ನಾಗ್ ಫ್ರೈ ಆಗ್ಬೇಕು ಇದು.
ತಿಂದಿದ್ದೀನೋ ಹೊರತು ಕಟ್ಟಿಲ್ಲ. ಭಾಗ್ಯಮ್ಮ ಫೈನಲಿ ಮುದ್ದೆ ಮಾಡ್ಬಿಟ್ಟು
ಎಲ್ಲ ಬಂದು ಎಲ್ಲ ಬಂದು ಸುರಿ.
ಸುರ್ದ್ಬಿಡ್ಲಾ?
ಹ್ಞೂ, ಅಯ್ಯೋ ಥು.
ಏನು ಆಗಲ್ಲ ಬಿಡು ಭಾಗ್ಯಮ್ಮ, ಆಯ್ತು. ಇಂಥ ಅತ್ತೆ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು.
ನಿಜವಾಗ್ಲೂವೆ.
ಕೈಯೆಲ್ಲ ನೋವು ಬಂತು. ಹಿಂಗೆ ಮಾಡ್ತೀರಾ ನೀವು?
ಓ ಇಲ್ಲ, ಒಂದ್ 100 ಜನ ಕರ್ಕ ಬಂದ್ಬಿಟ್ಟು ಮಟನ್ ನಾನು ತಿನ್ನಲ್ಲ ಸೋನು.
ನಮಸ್ಕಾರ ಎಲ್ರಿಗೂ, welcome back to our YouTube channel. So ಏನ್ ಇವತ್ತು ಒಬ್ನೇ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದೀರಲ್ವಾ? ಎಸ್, ನಮ್ಮನೇಲಿ ಸ್ಪೆಷಲ್ ಅಡ್ಗೆ ಮಾಡ್ತಿದ್ದಾರೆ, ಅದನ್ನ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಹಾಗೇನೆ ಒಂದ್ ಚಾಲೆಂಜ್ ಕೂಡ ಕೊಟ್ಟಿದ್ದಾರೆ, ಅದ್ ಏನ್ ಚಾಲೆಂಜ್ ಅಂತ ಕೂಡ ಹೇಳ್ತೀನಿ. ಸ್ಪೆಷಲಿ ಇವಾಗ ನಾವು ಮಾಡಕ್ ಹೋಗ್ತಿರೋಂಥದ್ದು ಮಟನ್ ಕರಿಯನ್ನ. ಸೊ ಅದು ಭಾಗ್ಯಮ್ಮ ಮಾಡ್ತಿದ್ದಾರೆ. ಭಾಗ್ಯಮ್ಮ ಮಾಡೋ ಸ್ಪೆಷಲ್ಲು, ಆ ಸ್ಪೆಷಾಲಿಟಿ, ವೆರೈಟಿಯನ್ನ ನಾನು ನಿಮ್ಗೆ ತೋರಿಸ್ಬೇಕು ಅಂತಿದ್ದೀನಿ. ಸೊ ಸ್ಕಿಪ್ ಮಾಡದೆ ಎಲ್ಲೂ ಕೂಡ ಕೊನೆವರೆಗೂ ನೋಡಿ. ಹಾಗೇನೆ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೊಸದಾಗಿ ಮಾಡೋ ವಿಡಿಯೋ ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೇನೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋಗೆ ಕನಿಷ್ಠ ಪಕ್ಷ ನಾನು 5000 ಲೈಕ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ. ಬನ್ನಿ ಭಾಗ್ಯಮ್ಮ ತೋರಿಸ್ತೇನೆ. ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ಆಗ್ಲೇ. ಏನೇನಿದೆ? ಕಲ್ಲುವು, ಏಲಕ್ಕಿ, ಚಕ್ಕೆ, ಆಮೇಲೆ ಏನಿದು
ಪತ್ರೆ,
ಪತ್ರೆ, ಆಮೇಲೆ ಇದು ಸ್ಟಾರು, ಆಮೇಲೆ ಲವಂಗ, ಅದಾದ್ಮೇಲೆ ಇದು ಖಾರದ ಪುಡಿ, ಅರಿಶಿನ ಪುಡಿ, ಸಾಲ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರೆಕ್ಟಾ?
ಅಚ್ಕಾರದ ಪುಡಿ,
ಆಮೇಲೆ ಇದು ಧನಿಯಾ ಪುಡಿ, ಮಸಾಲಾ ಪುಡಿ.
ಧನಿಯಾ ಪುಡಿ.
ಓಕೆ, ಇದೇನು
ಇದು ಮಟನ್,
ಅಂದ್ಬಿಟ್ಟು ಹಂಗ್ ಹಿಡ್ಕೊಂಡಿದ್ದೀರಾ?
ಅದು ಈರುಳ್ಳಿ,
ಈರುಳ್ಳಿ, ಆ ಕಡೆ ಕೊತ್ತಿಮೀರಿ, ಈ ಕಡೆ ಪುದೀನ, ಆ ಕಡೆ ಟೊಮೊಟೊ, ಆ ಕಡೆ ಮೊಸರು. ಇದಿಷ್ಟು ಮಟನ್ ಕರಿನ, ಮಟನ್ ಕರಿ ಮಾಡುವುದಕ್ಕೆ ಬೇಕಾಗುವ ಸಾಮಗ್ರಿಗಳು.
ಮಟನ್ ಅರ್ಧ ಕೆಜಿ ಮಟನ್ಗೆ
ಹಾ,
ಅರ್ಧ ಸ್ಪೂನು ಅರಿಶಿನ ಪುಡಿ,
ಸ್ಪೂನ್ ಅಲ್ಲ ಅದು, ಸ್ಪೂನು.
2 ಸ್ಪೂನು ಅಚ್ಕಾರ ಪುಡಿ,
ಹಾ, ಆಮೇಲೆ
2 ಸ್ಪೂನು ಧನಿಯಾ ಪುಡಿ,
ಓಕೆ,
ಅರ್ಧ ಕಪ್ಪು ಮೊಸರು,
ಹಾ, ಇನ್ನೊಂದ್ಸಲ ರಿಪೀಟ್ ಮಾಡ್ಬಿಡಿ, ಏನೇನ್ ಹಾಕಿದ್ರಿ? ಮರ್ತೋಯ್ತು.
ಅಚ್ಕಾರ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಮೊಸರು,
ಹಾ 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 ಹಾ, ಅದಷ್ಟು ಹಾಕಿ, ಕೊತ್ತಿಮೀರಿ ಹಾಕಿ, ಹಾ ಹಾ,
ಆಮೇಲೆ ಕೊತ್ತಂಬರಿ ಸೊಪ್ಪು, ಇದು ಪುದೀನ ಸೊಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ.
ರುಚಿಗೆ ತಕ್ಕದಷ್ಟು ಉಪ್ಪು.
ಹಾ.
ಇದನ್ನ ಚೆನ್ನಾಗಿ ಕೈಲಿ
ಹಾ. ಹಾ. ಹಾ.
ಮಿಕ್ಸ್ ಮಾಡ್ಬಿಟ್ಟು ಇಡ್ಬೇಕು 5 ನಿಮಿಷ.
ಹಾ. ಓಕೆ.
ನೋಡಿ, ಈ ತರ ಮಿಕ್ಸ್ ಮಾಡ್ಕೊಳ್ಳಿ, ಗಂಟು ಗಂಟು ತರ ಮಾಡಬೇಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಓಕೆ, ಈ ತರ ಮಿಕ್ಸ್ ಮಾಡ್ಬಿಟ್ಟು ಇಡ್ಬೇಕಾ?
5 ನಿಮಿಷ ಇಡಬೇಕು.
ಯಾಕೆ?
ಈರುಳ್ಳಿ ಫ್ರೈ ಆಗೋವರೆಗೂ ಇದು ಚೆನ್ನಾಗಿ ಸೊಟ್ಟಾಯ್ತದೆ,
ಸೊಟ್ಟಾಯ್ತದೆ,
ರುಚಿ ಆಗುತ್ತೆ.
ರುಚಿ ಆಗುತ್ತೆ, ಸೊಟ್ಟಾಗುತ್ತೆ, ಆಮೇಲೆ ಸೊಟ್ಟಾಗುತ್ತೆ,
ಸೊಟ್ಟಾಗಲ್ಲ, ರುಚಿ.
ಸೆಟ್ ಆಗುತ್ತೆ, ಓಕೆ,
ನೋಡಿ ಈ ತರ
ಈ ತರ ಮಾಡಿಟ್ಕೊಳ್ಳಿ. ಕಾಣಿಸ್ತಿದೆ ಅಲ್ವಾ?
5 ನಿಮಿಷ. ಕರೆಕ್ಟಾಗಿ ತೋರ್ಸಿಲ್ಲ ಅನ್ಬೇಡಿ, ದಯವಿಟ್ಟು ನೋಡ್ಕೊಳ್ಳಿ.
ದಯವಿಟ್ಟು ನೋಡ್ಕೊಳ್ಳಿ. ತೋರ್ಸಿದೀವಿ ಬಿಡಿ, ಕರೆಕ್ಟ್ ಆಗಿ ತೋರ್ಸಿದೀವಿ ನಾವು. ಕುಕ್ಕರ್ ಇಟ್ಟವ್ರೆ.
ಕುಕ್ಕರ್ ಇಟ್ಟಿದ್ದೀನಿ, ಅರ್ಧ ಕಪ್ಪು ಎಣ್ಣೆ ಹಾಕತಾ ಇದ್ದೀನಿ, ನೋಡ್ಕೊಳ್ಳಿ.
ಅರ್ಧ ಕಪ್ಪು.
ಅನಾನಸ್ 2,
ಅನಾನಸ್ 2,
ಲವಂಗ ಒಂದ್ 4,
ಲವಂಗ ಒಂದ್ 4,
ಚಕ್ಕೆ ಒಂದ್ 3 ಪೀಸು.
ಓಕೆ,
ನೋಡ್ಕೊಳ್ಳಿ ಕರೆಕ್ಟಾಗಿ.
ಹಾ, ನೋಡ್ಕೊಂತವ್ರೆ.
ಪತ್ರೆ ಒಂಚೂರು, ಏಲಕ್ಕಿಕಾಯಿ 4, ಕಲ್ಲು ಸ್ವಲ್ಪ,
ಹಾ. ಹಾ. ಓಕೆ.
ಓಂ ಕಾಳು ಹಾಕ್ತಾ ಇದ್ದೀನಿ.
ಓಕೆ.
ಓಂ ಕಾಳು, ಸೋಮ್ ಕಾಳು, ಸೋಮ್ ಕಾಳು. 2ರಿಂದ 3 ಈರುಳ್ಳಿ ಕಟ್ ಮಾಡಿದ್ದೀನಿ. ಇದನ್ನ ಕೆಂಪು ಬಣ್ಣ ಬರೋವರೆಗೂ ಹುರಿಬೇಕು.
ಕೆಂಪು ಬಣ್ಣ ಅಲ್ಲ, ಅದು ಕಂದು ಬಣ್ಣ.
ಕಂದು ಬಣ್ಣಕ್ಕೆ ಯಾವುದೋ ಒಂದು ಬಣ್ಣ ಹುರಿಬೇಕು. ನೋಡ್ಕೊಳ್ಳಿ ನೀಟಾಗಿ.
ಅಂತಿದೆ.
ಇವಾಗ ಪೇಸ್ಟ್ ಹಾಕ್ತೀನಿ. ಈರುಳ್ಳಿ ಕಂದು ಬಣ್ಣ ಬಂದ
ಪೇಸ್ಟ್ ಅಲ್ಲ, ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ಗೊತ್ತಾಗಲ್ವೇನ್ರಮ್ಮ, ನೋಡ್ಕೊಳ್ರಮ್ಮ.
ಅಲ್ಲುಜ್ಜ ಪೇಸ್ಟ್ ಅನ್ಕೊಂಡ್ಬಿಟ್ಟಿರ ಆಮೇಲೆ.
ಅಲ್ಲುಜ್ಜ ಪೇಸ್ಟ್ ಹಾಕ್ಬಿಟ್ಟು ಯಾರು ಮಟನ್ ಮಾಡ್ತಾರ?
ಕ್ಯಾಮ್ರಾ ಇಲ್ಲಿ.
ನೋಡ್ಕೊಳ್ಳಿ, ಕಂದು ಬಣ್ಣಕ್ ಬಂದೈತೆ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಟೊಮೆಟೊ ಹಾಕ್ತೀನಿ.
Okay, done. ನಮ್ ಭಾಗ್ಯಮ್ಮಗೆ ಕ್ಯಾಮ್ರಾ ಯಾವ್ದು ಅಂತ ಗೊತ್ತಾಗಿಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟಿದೆ.
ಅದು ಈರುಳ್ಳಿ ಕಟ್ ಮಾಡೋದಲ್ವಾ, ಕಣ್ಣೂರಿ ಬಂದು ಕ್ಯಾಮ್ರಾ ನೋಡಕ್ ಆಯ್ತಾ ಇಲ್ಲ.
ಡೌ ಮಾಡ್ಬೇಕು, ಈ ರೇಂಜ್ ಅಲ್ಲೆಲ್ಲ ಮಾಡಬಾರ್ದು. ಇಲ್ಲೇ ನೀಟಾಗಿ ಕಾಣಿಸ್ತಾ ಇದೆ ಕ್ಯಾಮ್ರಾ.
ಏನ್ ಗಮನ.
ಅದು ಈ ಗಮ್ ಅಂತ ಇರುತ್ತೆ, ತಿನ್ಬೇಕಾದ್ರೆ ಗಮ್ ಅನ್ನೋದೇ ಇಲ್ವಲ್ಲ ಅಂತ.
ಈಗಿನ ಫುಡ್ ಏನು ಮಾಡಕ್ ಆಗಲ್ಲ.
ಹಂಗೆ.
ಮೇಕೆಗಳಿಗೆಲ್ಲ ನೀರ ಏನೇನೋ ಕುಡ್ಸಿರ್ತಾರೆ, ಉಪ್ಪು ನೀರು ಪಪ್ಪು ನೀರು, ಹೊಟ್ಟೆ ತುಂಬಿ ರುಚಿ ಇರೋದಿಲ್ಲ.
ಹಾ.
ಹಳ್ಳಿ ಕಡೆ ಅಂದ್ರೆ ಮೇವ್ ಮೇಯ್ತವೆ, ರುಚಿ ಇರ್ತದೆ. ನೋಡಿ,
ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ತಿದ್ದಾರೆ.
ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ತೋರ್ಸು ಸೋನು.
ಏನಿಲ್ಲ, ಕಾಣಿಸುತ್ತೆ ಬಿಡಿ.
ನೋಡಿ ಈ ತರ ಇವಾಗ ಚೆನ್ನಾಗಿ ಫ್ರೈ ಆಗ್ಬೇಕು ಇದು.
ಗಮ್ಮಂತೈತಲ್ಲ.
ಎಷ್ಟ್ ನಿಮಿಷ ಬಿಡ್ಬೇಕಿದು?
ಇದೊಂದ್ 10 ನಿಮಿಷ ಫ್ರೈ ಆದ್ಮೇಲೆ ಮುಚ್ಚುಳ ಹಾಕ್ಬೇಕು.
ಎಷ್ಟೊತ್ತು ಬೇಯಿಸ್ಕೋಬೇಕಿದು?
10 ನಿಮಿಷ ಬೆಂದದ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಮುಚ್ಚುಳ ಹಾಕ್ಬೇಕು.
ಅಷ್ಟೇನಾ?
ಅಷ್ಟೇ.
ಮುಗೀತು.
ಮುಗೀತು. ಇದ್ರದ್ದು ಇನ್ನೇನು ಮಸಾಲೆ ರುಬ್ಬ ಹಾಕ್ಬೇಕು. ಬೇಕು ಅಂದ್ರೆ ಇಷ್ಟಪಟ್ಟವರು ಕಾಯಿ ನೀರ್ ಹಾಕಬಹುದು. ಕಾಯ ರುಬ್ಬಿಟ್ಟು ನೀರ್ ತಗೊಂಡು, ಬೇಡ ಅಂದ್ರೆ ಇಷ್ಟೇ.
ಮಟನ್ ಕರಿಯೋದು, ಮಟನ್ ಕರ್ದಿದ್ದಾರೆ ಇವಾಗ, ಗೊತ್ತಾಗಿದೆ ಅಂತ ಅನ್ಕೊಂಡಿದೀನಿ. ಇನ್ನೇನು ಎಕ್ಸ್ಟ್ರಾ ಏನು ಆಡ್ ಮಾಡೋಂಥದ್ದು ಏನಿಲ್ಲ ಇದ್ರಲ್ಲಿ. ಸೊ ನಿಮಗೆ ಬೇಕು ಅಂದ್ರೆ ಕಾಯಿನ ರುಬ್ಬಿಟ್ಟು ಅದ್ರಲ್ಲಿ ಹಾಲು ತೆಗೆದು ಅದನ್ನ ಬೇಕಾದ್ರೆ ನೀವು ಹಾಕೋಬಹುದು ಅಷ್ಟೇ ಅಲ್ವಾ? ಕರೆಕ್ಟಾ? ನನಗ್ ಗೊತ್ತಿಲ್ಲ, ನಾನು ಯಾವತ್ತೂ ಮಾಡಿಲ್ಲ, ಅವ್ರು ಮಾಡ್ತಿದ್ದಾರೆ.
ಇಲ್ಲ.
ಸೊ ಹಂಗಾಗಿ ಹೇಳ್ದೆ.
ಕಾಯಿ ರುಬ್ಬಿಟ್ಟು ನೀರ್ ಅದ್ರ ಹಾಲ್ ತಗೊಂಡು ಹಾಕಬಹುದು. ನಿಮಗ್ ಬೇಕು ಅಂದ್ರೆ, ಬೇಡ ಅಂದ್ರೆ ಬೇಡ.
ಬೇಡ. ಅಷ್ಟೇ.
ಅಷ್ಟೇ.
ಸೊ ಮಟನ್ ಕರಿ ರೆಡಿ ಆದ್ಮೇಲೆ ಅದನ್ನ ಹೇಳ್ತೀವಿ. ಇವಾಗ ಮೇನ್ ವಿಷಯಕ್ಕೆ ಬರೋಣ. ಏನಪ್ಪಾ ಅಂತಂದ್ರೆ ಮುದ್ದೆ ಮಾಡೋಂತ ಚಾಲೆಂಜ್. ಭಾಗ್ಯಮ್ಮ ಹೇಳ್ಕೊಡ್ತಾರೆ, ನಾನು ಮಾಡ್ಬೇಕಂತೆ. ಅದ್ ಹೆಂಗ್ ಮಾಡೋದು ಅಂತ ನಂಗೂ ಗೊತ್ತಿಲ್ಲ. ಲೈಫ್ ಅಲ್ಲಿ ಫಸ್ಟ್ ಟೈಮ್ ಮುದ್ದೆ ತಿಂದಿದ್ದೀನೋ ಹೊರತು ಕಟ್ಟಿಲ್ಲ. ಭಾಗ್ಯಮ್ಮ.
ಒಂದ್ ಕಪ್ ನೀರ್ ಆಡ್ ಮಾಡ್ತಾ ಇದ್ದೀನಿ.
ಲೈಟ್ ಕಡೆ ನೋಡ್ಬೇಡಮ್ಮ, ಕ್ಯಾಮ್ರಾ ಕಡೆ ನೋಡಮ್ಮ.
ಕ್ಯಾಮ್ರಾ ಅಲ್ಲಿದೆ, ಏನು ಮಾಡಕ್ಕಾಗಲ್ಲ. ಸ್ಟಾರ್ಟಿಂಗ್ ಅಲ್ವಾ ಇದು, ಆಕ್ಚುಲಿ ಹೊಸ ಕ್ಯಾಮ್ರಾ, ಸೊ that ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತದೆ.
ನೋಡಿ.
ಹ್ಯಾಂಡಲ್ ಮಾಡಕ್ ಬರ್ತಾ ಇಲ್ಲ ಹೊಸ ಕ್ಯಾಮ್ರಾ.
ಇಷ್ಟು.
ಹಾ, ಅಷ್ಟೇ. ಅದು ಬೆಂದ ಮೇಲೆ ಅದೇ ಸ್ವಲ್ಪ ನೀರ್ ಬಿಟ್ಕೊಳ್ಳುತ್ತಲ್ಲ, ಸರಿ ಹೋಗುತ್ತೆ.
ಕರಿ ಅಂದ್ರೆ ನೀರ್ ಬುಡಂಗಿಲ್ಲ ಕಣ, ಅದು ಗಟ್ಟಿ ಬರ್ಬೇಕು ಇವಾಗ. ಆಗ ಆಯ್ತು ಅದ್ರದ್ದು.
ಬೇಗ ಬೇಗ ಮಾಡಿ, ನಂಗೆ ಟೈಮ್ ಆಯ್ತು.
ಅಷ್ಟೇ.
ಅಷ್ಟೇ. ಮಟನ್ ಕರಿ
ಇವಾಗ ಮುದ್ದೆ ಮಾಡೋದ್ ಮಾಡ್ತಾ ಇರ್ಬೇಕು ಅಷ್ಟೇ.
ಈಗ ಮುದ್ದೆ ಮಾಡೋದನ್ನ ನನಗೆ ಹೇಳ್ಕೊಡ್ತಾರೆ.
ನೀನ್ ಹಿಡ್ಕೊ ಬರೋ ಚಂದ. ಹಾಕು ಮೆಲ್ಲಗೆ, ಚೆಲ್ಬೇಡ, ಸುರಿ.
ಸುರ್ದ್ ಬಿಡ್ಲಾ?
ಹ್ಞೂ, ಗಂಟೆ ಆಯ್ತದ ಆಮೇಲೆ.
ಏನೂ ಆಗಲ್ವಾ?
ಅಂದ್ರೆ ಭಯ ಆಯ್ತದೆ, ಹಾಕೋ.
ಎಷ್ಟು? ಪೂರ್ತಿನಾ?
ಹಾ, ಬಿಡು.
ಬೇಯ್ಬೇಕು ಅಂತಂದಾಗ ಪೂರ್ತಿ ಬೇಯ್ಬೇಕು ತಾನೆ, ಮಧ್ಯದಲ್ಲೆಲ್ಲ ಹಸಿಟ್ಟು ಹಂಗೆ ಇದೆ.
ಇಲ್ಲ, ಅಷ್ಟೇ ಬೇಯ್ಬೇಕು ಕಣೋ.
ಏನೋ.
ಇಲ್ಲ ಅಂದ್ರೆ ಹೊರಗ್ ಬಂದ್ ಸುರ್ದೋಯ್ತದೆ.
ನಿಮ್ ಸರ್ಗೆಲ್ಲಿ?
ಏ ಅಲೇ, ಸೀರೆ ನಿಮ್ ಪ್ಯಾಂಟ್ ಇಟ್ಕೋ. ಅಯ್ಯೋ.
ಏನು ಏನು ಆಗಲ್ಲ ಬಿಡು ಭಾಗ್ಯಮ್ಮ, ಆಯ್ತು.
ಅಯ್ಯೋ. ಯಾರ ಜಾಕೆಟ್ ಸಿಡ್ತಾರ ಸಿಡ್ತಾವ.
ಸೆರಗ್ ಕೊಡೊಂದೆ ತಾನೆ, ನಿಂಗ್ ಕೊಡ್ಲಿಲ್ಲ.
ಇಲ್ಲ, ನಿನ್ನ ಕೈ ನೋವಾಯ್ತದ.
ಹಂಗಲ್ಲ, ಎಗರು ಬಿಟ್ರೆ ಅಂತ.
ಏನು ಎಗ್ರಕದೇನ್ ಕೋಳಿನ? ತಿರ್ಗ್ಸು, ಸುಮ್ನೆ ಬಿಗಿ ಗಿಡ್ಕೊ ಎಡ್ದ ಕೈಲಿ. ಓಹೋ, ಹೆಂಗ್ಸರ್ ಮುಂದ್ಗಡೆ ಆರ್ ಪಟ ಆಡ್ತಿರಲ್ಲ, ಎಷ್ಟ್ ಕಷ್ಟ ಮುದ್ದೆ ತಿರ್ಗೋದು ಅಂತ ತಿಳ್ಕೊ ಈಗ. ಎರಡ್ ಮುದ್ದೆಯ.
ಏನ್ ದೊಡ್ಡ ಇದು.
10-20 ಜನಕ್ ಮಾಡ್ತವೆ ಹೆಣ್ಮಕ್ಳು.
ನೀವು ಏನ್ ಹಿಂಗಾಡ್ತಾ ನಿಂತ್ಕೋತಾನೆ ಇಲ್ಲ.
ಅಲೋ, ನೀನ್ ಹಿಡ್ಕೊಳ ರೀತಿ ಹಂಗೈತೆ, ಅದ್ ನಿಂತ್ಕೊತದೆ.
ಇವಾಗ ಇಲ್ಲಿಗೆ ಇಟ್ಕೋ. ಈ ತರ ಮಾಡಿಸ್ಬೇಕು.
ಏನ್ ಮುದ್ದೆ ಕಟ್ಟೋದಪ್ಪ ಇದು?
ಅಮ್ಮ ನನ್ಗೆ ಇಷ್ಟು ವರ್ಷ ಸಾಕಿದೀಯಾ, ಎಲ್ಲಾ ಮಾಡಿದೀಯಾ, ಮುದ್ದೆ ಮಾಡ್ಕೊಡನಮ್ಮ.
ಓ, ಕೆಲ್ಸ ಕಾರ್ಯ ಬಿಟ್ಬಿಟ್ಟು ಮುದ್ದೆ ಮಾಡ್ಕೊಡಮ್ಮ ಅಂತ ಬರ್ತೀನಿ.
ಆಮೇಲೆ ನಿನ್ ಹೆಂಡತಿ ಬಂದಾಗ ಚಾಡಿ ಹೇಳ್ಕೊಡ್ತೀನಿ, ಅವನ್ ಕೈಲ ಮುದ್ದೆ ಮಾಡ್ಸು ಮಗ ನೀನು ಅಂತ.
ಇಂಥ ಅತ್ತೆ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು.
ನಿಜವಾಗ್ಲೂವೆ.
ಕರ್ಮ ಕಾಣ್.
ಹಾ, ನಿನ್ ಕೈ ಸುಟ್ಕೊಂಡ್ ಬೇಯ್ಸಕ್ ಹೋಗ್ಬೇಡಮ್ಮ, ನನಗ್ ಬರಲ್ಲ ಅಂತ ಹೇಳು, ನಿನಗ್ ಬಂದ್ರು ನನಗ್ ಬರಲ್ಲ ಅಂತ ಹೇಳು.
ಅಯ್ಯೋ, ಕಲ್ತ್ಕೊಂಬ ನಿಮ್ಮ ಅಪ್ಪನ ಮನೇಲಿ ನಿಂತೀನಿ.
ಬರಲ್ಲ, ಈಗಿನ ಮಕ್ಳು ಮಾಡಕ್ ಆಗಲ್ಲ, ಮಾಡ್ಕೊಡು ಅಂತೀನಿ.
ಅವ್ರ ಅಪ್ಪನ ಮನೇಲಿ ಮುದ್ದೆ ಮಾಡ ಫಸ್ಟ್ ಮದ್ವೆ ಆಗೋಕ್ಕಿಂತ ಮುಂಚೆನೆ ಕೇಳ್ಬಿಡ್ತೀನಿ, ಮುದ್ದೆ ಮಾಡಕ್ ಬರ್ತದೆ.
ಬರ್ತದೆ ಅಂತ ಹೇಳು, ಇಲ್ಲಿಗ್ ಬಂದ್ಮೇಲೆ ಮಾಡ್ಬೇಡ ಕಣಮ್ಮ ಅಂತೀನಿ ಅಷ್ಟೇ.
ಅಷ್ಟೆಲ್ಲ ಸೀನಿಲ್ಲ,
ಆಹಾ, ಏನ್ ನಿನ್ ತೀರ್ಗೆ ಯಾವ ರೇಂಜ್ ಮುದ್ದೆ ಮಾಡ್ತಾ ಇದೀಯ ಯಪ್ಪ.
ಹೇಳ್ಕೊಟ್ರೆ ಮಾಡ್ತೀನಿ.
ಹೇಳ್ ಬೇರೆ ಕೊಡ್ತಾರೆ, ನೀನು ಗೊತ್ತಿಲ್ಲ, ಚಿಕ್ಕ ಮಗು ನೀನು ಒಂದ್ ಮುದ್ದೆ ಇಟ್ ಮಾಡಕ್ ಆಗಲ್ವಾ? ಥೂ, ನೀನ್ ಹೇಳ್ತಿ ಕಷ್ಟ.
ಈಗ ಮುದ್ದೆ ಆಗಿದೆ ತಾನೆ, ಎಷ್ಟು ನೀಟಾಗಿ ಮಾಡಿದೀನಿ.
ಹಾ, ಈಗ ಅದನ್ನ ಕಟ್ಬೇಕು, ಹೆಂಗ್ ಕಟ್ತೀಯ? ನಾನ್ ಹೇಳಲ್ಲ,
ಅಲ್ಲ, ಅದೆಲ್ಲ ನೀವ್ ಹೇಳ್ಕೊಡ್ಬೇಕು.
ನಾನ್ ಹೇಳ್ಕೊಡಲ್ಲ.
ಸರಿ ಆಯ್ತು, ಹೇಳ್ಕೊಡಿ ಹೋಗಿ.
ಅದ್ ಹೆಂಗ್ ಮಾಡ್ತೀಯ ಮಾಡಿ ಈಗ.
ಇದು ಅದ್ ಹೆಂಗ್ ಗೊತ್ತಾಯ್ತಲ್ಲ ನಂಗೆ, ಬೆವತೋದಪ್ಪ. ಒಂದು ದಿವ್ಸ ಕಷ್ಟಪಟ್ಟು ಮುದ್ದೆ ಊಟ ಮಾಡ್ಬೇಕಾದ್ರೆ ಇಷ್ಟು ಬೆವತಿರ್ಲಿಲ್ಲ.
ಇವಾಗ ತಟ್ಟೆ ತಗೋ, ತಟ್ಟೆ ತಗೊಂಡು ಸ್ವಲ್ಪ ತ್ಯಾವ ಮಾಡು.
ತಟ್ಟೆ ತಗೊಂಡು. ಹ್ಮ್ ಹ್ಮ್
ತ್ಯಾವ ಮಾಡ್ಬಿಟ್ಟು ಅಲ್ಲಿ ಅನ್ನದ್ದು ಅನ್ನ ಹಾಕೊಳಕ್ಕೆ ಅನ್ನದ ಕೈ ಬರುತ್ತಲ್ಲ, ಅದ್ರಲ್ಲಿ ಹಾಕೊಂಡು ಮುದ್ದೆ ಕಟ್ಟು, ತಟ್ಟೆಗೆ ಹಾಕೊಂಡು.
ಹ್ಮ್
ಅಯ್ಯೋ ಕರ್ಮವೇ, ಏನ್ ಕರ್ಮ ಮಾಡಿದೀವ ನಾವು ಮುದ್ದೆ ಉಣ್ಣಕ್ಕೆ.
ಗಂಟು ಬರ್ತದೆ ನೀನೇ ಅಂದೆ
ಕಾಮಾಕ್ಷಿ ಪಳ್ಳಿಕ್ಕೆಲ್ಲ ಆಯ್ತದೆ ನಿನ್ ಮುದ್ದೆ.
ಅಲ್ಲ, ಮುದ್ದೆ ಗಂಟು ಬರ್ತದೆ ಅಂದಲ್ಲ ಅದಕ್ಕೆ.
ಯಾವ ಗಂಟು ಬರಲ್ಲ. ನೀನ್ ಸಾಯಂಕಾಲ ಗಂಟೆ ತಿರುಗ್ತಾನೆ ಇದ್ರೆ ನಾವ್ ತಿನ್ನೋದ್ ಯಾವಾಗ?
ಅಯ್ಯೋ, ಇರು ಭಾಗ್ಯಮ್ಮ, 5 ನಿಮಿಷ.
ಅಯ್ಯೋ ಅಯ್ಯೋ, ಏನ್ ಪಾಪ ಮಾಡಿದ್ದೀನಪ್ಪ ದೇವ್ರೇ. ಅಯ್ಯೋ ದೇವ್ರೇ ಭಗವಂತ.
ಮುದ್ದೆ ಚಾಲೆಂಜ್ ಗಂಡು ಮಕ್ಳಿಗೆ ಯಾವತ್ತೂ ಕೊಡಕ್ ಹೋಗ್ಬೇಡ್ರಪ್ಪ. ಕೈಯೆಲ್ಲ ನೋವು ಬಂತು. ಹಿಂಗೆ ಮಾಡ್ತೀರಾ ನೀವುನು?
ಓ ಇಲ್ಲ, ನಮಗ್ ದೇವ್ರ ಬಂದ್ ತಿರುಗಿ ಕೊಡ್ತಾರೆ.
ಕೈ ನೋಯಲ್ವಾ?
ಕೈ ನೋಯ್ತದ, ಯಾರ್ಗೆ ಹೇಳಿ, ಯಾರ್ಗೆ ಹೇಳ್ಕೊಳ್ಳಿ ನಮ್ ಕಷ್ಟನ? ಹೇಳಾರ ಯಾರು? ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತು, ಗಂಡ್ ಮಕ್ಳ ಕಷ್ಟ ಗಂಡ್ ಮಕ್ಳಿಗೆ ಗೊತ್ತಿರ್ತದೆ.
ಹೆಣ್ಮಕ್ಳಿಗೆ ಕಷ್ಟ.
ಹೆಣ್ಮಕ್ಳು ಅಡ್ಗೆ ಮನೇಲಿ ಏನ್ ಮಾಡ್ತಾ ಇದ್ದೀರಾ, ಏನು ನಾಲ್ಕು ಜನ.
ನಾನ್ ಯಾವತ್ತೂ ಹಂಗ್ ಕೇಳಿಲ್ಲ. ಇವಾಗ ಏನ್ ಮಾಡ್ಬೇಕು?
ತಟ್ಟೆ ತಗೋ, ತಟ್ಟೆಗ್ ನೀರ್ ಹಾಕು.
ತಟ್ಟೆಗ್ ನೀರ್ ಹಾಕ್ಬೇಕಾ?
ತ್ಯಾವ ಮಾಡು ಒಂಚೂರು, ಅದಕ್ಕೆ ಮುದ್ದೆ ಆಯ್ಕೋ. ಅಯ್ಯೋ ದೇವ, 50 ಜನಕ್ ಮುದ್ದೆ ಮಾಡಾಕುವೆ ನಾನು ಇಷ್ಟೊತ್ತಿಗೆ.
50 ಜನಕ್ಕೆ?
ಹಾ
ಓಹೋ, ಏನ್ ಅದೇನು ಇದನ್ಕೊಂಬಿಟ್ಟ?
ಆಗ ಮಾಡಿ ಸಾಕು, ಮುದ್ದೆ ಮಾಡು ಹಿಂಗೆ.
ಏನ್ ಮಾಡ್ಬೇಕೀಗ?
ಏ ಉಂಡೆ ಮಾಡು, ಆಮೇಲೆ ಕಟ್ಟಕ್ ಆಗಲ್ಲ, ಹಂಗ್ ಮಾಡಂಗೆ.
ಇರ್ರಿ,
ನೀನ್ ಮಕ್ಕಕ್ ಒಂದ್ ಮುದ್ದೆ ಮಾಡಕ್ ಆಗಲ್ವೇನೋ?
ಫೈನಲಿ ಮುದ್ದೆ ಕಟ್ಬಿಟ್ಟೆ.
ಒಂದ್ 100 ಜನ ಕರ್ಕ ಬಂದ್ಬಿಟ್ಟು ಮಟನ್ ಸಾರ್ ಮುದ್ದೆ ಮಾಡಿ ಇಕ್ಕಪ್ಪ ಅಂದ್ರೆ ನೀವ್ ಅಲ್ಲೇ ಕೂತ್ಕೊಂಡ್
ಎಷ್ಟೋ ಜನ ಈಗಿನ ಜನರೇಷನ್ ಹೆಣ್ಮಕ್ಳಿಗೆ ಮುದ್ದೆ ಮಾಡಕ್ ಬರಲ್ಲ. ನಾನ್ ಮುದ್ದೆ ಮಾಡಿದೀನಿ, ಎಷ್ಟ್ ನೀಟಾಗಿ ಮಾಡಿದೀನಿ ನೋಡ್ ಭಾಗ್ಯಮ್ಮ. ಫೈನಲಿ ಮುದ್ದೆ ಮಾಡ್ಬಿಟ್ಟೆ.
ಎಲ್ಲ ಬಂದು
ಓ, ಒಟ್ಟು ಮುದ್ದೆ ಮಾಡಿದೀನಿ.
ಮುದ್ದೆ ಮಾಡಾಕ್ಬಿಟ್ಟ ಕಣ್ರವ್ವ ನನ್ ಮಗರಾಜ.
ಹೆಂಗ ಹೆಂಗ ಕಲ್ತ್ಕೊಳ್ಳೋದೇನು ಆಯ್ತು, ಮುದ್ದೆ ರೆಡಿ.
ಈ ತರ ಕಲ್ತ್ಕೋ, ನಾವ್ ಮನೇಲಿ ಇಲ್ಲ ಅಂತ.
ಇನ್ ಮೇಲೆ ನಾನೇ ಮುದ್ದೆ ಮಾಡ್ಕೊಂತೀನಿ.
ಏನ್ ಮುದ್ದೆ ಮಾಡ್ತೀಯೋ?
ಚೆನ್ನಾಗಿದ್ಯಾ?
ಓ ಸೂಪರ್.
ಕರೆಕ್ಟ ಮಾಡಿದ್ದೀನಾ?
ಹಂಗೆ ನಾವ್ ಮಾಡೋದುವೆ. ನಿಂಗ್ ಮುದ್ ಅದೇ ಹಿಂಗ್ ಕಟ್ಬೇಕು.
ಓಕೆ, ಈಗ ನೆಕ್ಸ್ಟ್ ಇನ್ ಮಿಕ್ಕಿದ್ದನಾ?
ಭಾಗ್ಯಮ್ಮ,
ನಿನ್ಗೊಂದು ನಿನ್ ಹೆಂಡತಿಗೊಂದು ಸಾಕು, ನಮ್ಗಂತೂ ಬೇಡಪ್ಪ ನಮ್ಗೆ ಈ ಮುದ್ದೆ. ನಾವ್ ನಾನು ತಿನ್ನಲ್ಲ ಸೋನು.
ನಾನಂತೂ ತಿನ್ನಲ್ಲಪ್ಪ. ನಾನು ಈಜು ಕಾಲೇಜ್ ಹತ್ರ ಇಡ್ಲಿ
ಎಲ್ಲಿದ್ಯವ್ವ ನಮ್ಮವ್ವ, ಬಾರವ್ವ ಮುದ್ದೆ ಮಾಡು ನಮ್ಮ ಮನೋಜಣ್ಣ.
ಪ್ಲೀಸ್ ದಯವಿಟ್ಟು ಹೇಳಿ ನನ್ ಮುದ್ದೆ, ಸಾರಿ ನಾನು ಮಾಡಿರೋ ಮುದ್ದೆ ಚೆನ್ನಾಗಿದೆ ಇಲ್ಲ ಅಂತ. ಬಟ್ ಭಾಗ್ಯಮ್ಮ ಚೆನ್ನಾಗ್ ಮಾಡಿದೀನಲ್ವಾ ಭಾಗ್ಯಮ್ಮ?
ಚೆನ್ನಾಗ್
ನಾನಂತೂ ಜೀವನದಲ್ಲಿ ತುಂಬಾ ಆಸೆ.
ಏನ್ ಕರ್ಮ ಮಾಡಿದ್ದಿ, ನಾ 30 ವರ್ಷಕ್ಕೆ ಅಡ್ಗೆ ಮಾಡ್ಸ್ಕೊಂಡು ಉಣ್ತಾ ಇದೀನಿ.
ಭಾಗ್ಯಮ್ಮ ಹಿಂಗೆಲ್ಲ ಮಾಡ್ಬೇಡ ಭಾಗ್ಯಮ್ಮ, ಚೆನ್ನಾಗಿಲ್ವಾ ಭಾಗ್ಯಮ್ಮ? ಇಷ್ಟ್ ಚೆನ್ನಾಗ್ ಮುದ್ದೆ ಮಾಡಿದೀನಿ.
ಅಯ್ಯೋ, ಇನ್ನು ತಿನ್ನಕಿನ್ ಫಸ್ಟ್ ಚೆನ್ನಾಗ್ಯದ ಅಂದ್ರೆ ನಾನ್ ಹೆಂಗ್
ಮುದ್ದೆ ತರ,
ನೀನೇ ಹೇಳ್ಕೊಟ್ಟಿರೋದು, ನೀನೇ ಹೇಳ್ಕೊಟ್ಟಿರೋದು.
ನಂಬ್ಲಿ?
ಅದು ಮುದ್ದೆ ತರ ಕಾಣಿಸ್ತೈತೆ ಅಂದ್ರೆ ಮುದ್ದೆ
ಮುದ್ದೆ ತರ ಏನು ಮುದ್ದೆನೆ.
ಆದ್ರೂ ಕಷ್ಟಪಟ್ಟು ಮುದ್ದೆ ಮಾಡವನೆ, ಗ್ರೇಟ್.
ಬೇಡಪ್ಪ.
ನೀನ್ ಯಾರು ತಿನ್ನು ಅಂತ ಹೇಳ್ತಾ ಇರೋದು? ತಿನ್ನೋದು ನಾನು.
ಈಚೆ ಕಾಲೇಜ್ ಹತ್ರ.
ರೈಟಲ್ಲಿ ಫಸ್ಟ್ ಹಂಗೆ ಹೋಯ್ತಾ ಇರೋ ಅಲ್ಲಿ ಇಡ್ಲಿ ತಗೊಂಡು ಇಡ್ಲಿ ತಿನ್ಬಿಡು. ನೋಡಿ ಫೈನಲಿ ಮುದ್ದೆ ಕಟ್ಟಿದೀವಿ, ಮುದ್ದೆ ಸಮರ್. ಅಪ್ಪ ಮುದ್ದೆ ಚಾಲೆಂಜ್ ಅಲ್ಲಿ ಗೆದ್ದಿದ್ದೀನಿ ಇವತ್ತು. ಮುದ್ದೆ ಚಾಲೆಂಜ್ ಅಲ್ಲಿ ಗೆದ್ದ ಮನೋಜ ಅಂತ ಹೆಸರಿಟ್ಕೊಂತೀನಿ ಇನ್ಮೇಲೆ. ಓಕೆ,
ಅಯ್ಯೋ ಅಯ್ಯೋ, ಏನ್ ಎರಡ್ ಮುದ್ದೆ ಮಾಡ್ಬಿಟ್ಟ ಅದೇನ್ ದೊಡ್ಡದು ಅನ್ಬೇಡ, ಮುಚ್ಚಲೆ ಬಾಯ.
ಆದ್ರೂ ಎರಡ್ ಮುದ್ದೆ ಎರಡ್ ಮುದ್ದೆನಲ್ವಾ?
ಹಾ,
ಮಾಡಿದ್ರೆ ಒಂದ್ 10-20 ಮುದ್ದೆ ಮಾಡಿದ್ರೆ ಅದು ಚಾಲೆಂಜು.
ಇನ್ಮೇಲೆ ವಿಜಯ ಮನೋಜ್ ಅಂತ ಕರಿಬಾರ್ದು,
ಒಟ್ನಲ್ಲಿ ಮುದ್ದೆ ಮಾಡಿದ್ದೀನ.
ಮುದ್ದೆ ಮನೋಜ ಅಂತ ಕರಿಬೇಕು.
ಏ ಎಲ್ಲಾರು ಹಂಗೆ ಕರೀತಾರೆ ಸುಮ್ಮನೆ.
ನಮ್ಮ ಕರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ
ಒಂದ್ ಸ್ವಲ್ಪ ಟೇಸ್ಟ್ ಕೊಡಿ ನೋಡೋಣ.
ಕೈ ಇಡಿ.
ಸಕ್ಕತ್ತಾಗಿದೆ, ಚೆನ್ನಾಗಿದೆ ಒಂಥರ.
ನಾನು ಹೇಳ್ಕೊಟ್ಟಿದ್ದು.
ಮಟನ್ ಕರಿ ಮುದ್ದೆ ಇಟ್ಕೊಂಡು ತಿಂತಾ ಇದ್ರೆ ಮಜಾನೇ ಬೇರೆ.
ಇವರೇ ತಿಂತವ್ರು, ನಂಗೆ ಟೈಮ್ ಆಯ್ತು, ಏನೋ ಒಂಚೂರು ಹಾಕೊಡೋಣ ಅಂದಲ್ಲಯ್ಯ.
ನೀನು ಒಂಚೂರು ಕೈ ಹಿಡಿದ್ಬಿಡು.
ಒಂದು ಮುದ್ದೆ ತಿನ್ನಲ್ಲ ಅಂತ ಹೇಳಲ್ಲ, ಅಲ್ಲಿ ಇಡ್ಲಿ ಇರುತ್ತೆ ಕಾಲೇಜ್.
ನಾನು ಮುದ್ದೆ ತಿನ್ನಲ್ಲ ಅಂದೆ, ಮಟನ್ ತಿಂತೀನಿ.
ಮಟನ್ಗೆ ಏನ್ ತಿಂತೀಯ?
ಹಂಗೆ ಬರೀ ಮಟನ್ ತಿನ್ಕೊಂಡು.
ಕೊಡೋದೇ ಇಲ್ಲ, ಕಾಲೇಜ್ ಹತ್ರ ಇಡ್ಲಿ ಮಾಡಿರ್ತಾರೆ, ಹೋಗ್ತೀನಿ
ಕಾಲೇಜ್ ಹತ್ರ 50 ರೂಪಾಯಿ ದುಡ್ಡು ಕೊಡ್ತೀನಿ, 2 ಇಡ್ಲಿ ತಗೋ, ಇಲ್ಲ ಅಂದ್ರೆ ಒಂದ್ ಪಲಾವ್ ತಗೋ, ಒಂದ್ ವಡೆ ತಗೋ, ಒಂದ್ ಸ್ವಲ್ಪ ಚಟ್ನಿ ತಗೋ,
ನನ್ ಕಾಲೇಜ್ ಹತ್ರ ಇಡ್ಲಿ ಸಿಗಲ್ಲ, ಮ್ಯಾಗಿ ಇಲ್ಲಾಂದ್ರೆ ಸ್ಯಾಂಡ್ವಿಚ್ ಅಷ್ಟೇ.
ಅದನ್ನೇ ತಿನ್ನೋ.
ಅದನ್ನೇ ತಿನ್ಕೊಂಬಿಡು ಸಾಕು. ತಿನ್ಲೇಬೇಕು,
ಇವತ್ತಿನ ವಿಡಿಯೋ ಇಷ್ಟೇ. And thank you so much for watching. ಇದೇ ರೀತಿ ನೋಡ್ತಾ ಇರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು, ಕೆಂಪು ಬಟನ್ ಇದೆಯಲ್ಲ ಅದನ್ನು ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಗಂಟೆ ಹೊಡೆಯೋದಂತೂ ಮರಿಬೇಡಿ.
Thank you so much. Love you all. Bye bye.